ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ. ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
Good morning, good evening. Good morning ಅಲ್ಲ, ಗುಡ್ ಈವ್ನಿಂಗು ಅಲ್ಲ, ಗುಡ್ ನೈಟ್. ಅಂದಂಗೆ ನನ್ನ ಹೆಸರು ನಿಮಗೆ ಗೊತ್ತಿಲ್ಲ, ನಾನೇ ಪರಿಚಯ ಮಾಡ್ತೀನಿ ಕೇಳಿ. ನನ್ನ ಹೆಸರು ಪಿ ಪಿ ಪತಿ ಅಂತ. ಏನಪ್ಪ ಹಿಂಗದ ಹೆಸರು ಅಂತ ತಿಳ್ಕೊಂಡಿದ್ದೀರೇನೋ? ನನ್ನ ಪೂರ್ಣ ಹೆಸರು ಪಂಚಯ್ಯನವರ ಪಂಚಲಿಂಗೇಶ್ವರ ಪಶುಪತಿ ಅಂತ. ಏನಪ್ಪ ಇಷ್ಟುದ್ದಾದ ಹೆಸರು ಅಂತ ತಿಳ್ಕೊಂಡಿದ್ದೀರೇನೋ? ಈ ಹೆಸರನ್ನ ಕಟ್ ಮಾಡಿ ಚಿಕ್ಕದಾಗಿ ಚೊಕ್ಕವಾಗಿ ಪಿ ಪಿ ಪತಿ ಅಂತ ಇಟ್ಕೊಂಡಿದ್ದೀನಿ ನೋಡ್ರಿ. ನನ್ನ ಪರಿಚಯ ಆಯಿತು. ಇನ್ನು ನನ್ನ ಕೆಲಸ ಕತೆ ಬರೆಯೋದು, ಕವನ ಬರೆಯೋದು, ನಾಟಕ ಬರೆಯೋದು, ಪೇಪರ್ನಲ್ಲಿ ಸುದ್ದಿ ಮುಟ್ಸೋದು. ಅಂದಂಗ ಈ ಒಣ ಸಿರಿಯಲ್ಲಿ ಒಂದು ಕತೆ ಬರೆಯೋಣ ಅಂತ ಬಂದ್ರೆ ಒಂದು ನರ ಪಿಳ್ಳೇನೂ ಇಲ್ಲ ನೋಡ್ರಿ. ಓ, ಈ ಕಡೆಯಿಂದ ಯಾರೋ ಬರ್ತಾವ್ರೆ, ಅವ್ರನ್ನ ಪರಿಚಯ ಮಾಡ್ಕೊಂಡು ಆಮೇಲೆ ಕತೆ ಬರೀಕ್ ಹೋಗ್ತೀನಿ.
ನಾನೇನು ಸ್ಕೂಲ್ ಮೇಡಮ್ ಅಲ್ಲ.
ಅಂದಂಗೆ ಅಮ್ಮ ತಾಯಿ,
ಅಮ್ಮ ತಾಯ್ನ ಲೇ, ನಿನ್ ಕಣ್ಣಿಗೆ ನಿಮ್ಮವ್ವ ಕಣ್ಣಂಗ ಕಾಣಿಸ್ತಾ ಇದ್ದೀನಿ.
ನಿನಗೆ ಕಾಣ್ತಾ ಇರೋದು?
ನಿಮ್ಮವ್ವನ್ಗಾಗಿರೋಷ್ಟು ವಯಸ್ಸು ನನಗಾಗಿದೆ ಅನ್ಕೊಂಡಿದ್ಯಾ?
ಅಯ್ಯೋ
ನೀನೇ ನಮ್ಮ ಅಪ್ಪಿ ತಂಗಿದ್ಯಾ?
ಅಲ್ಲ, ಮೇಡಮ್ ಅಂದ್ರೂ ಆಗೋದಿಲ್ಲ, ಅಮ್ಮ ತಾಯಿ ಅಂದ್ರೂ ಆಗೋದಿಲ್ಲ, ಎಲ್ಲೋ ಚೂರು ತಲೆ ಲೂಸ್ ಇರ್ಬೇಕು.
ಏ, ಯಾರಿಗೋ ಯಾರಿಗೋ ನೀನ್ ಲೂಸು ಅಂತ ಇರೋದು? ನೀನ್ ಲೂಸು, ನಿಮ್ಮಪ್ಪ ಲೂಸು, ನಿಮ್ಮವ್ವ ಲೂಸು, ವಂಶನೇ ಲೂಸು ವಂಶ.
ಅಯ್ಯ, ನೀನು ಲೂಜ, ಹಂಗಿದ್ಮೇಲೆ ನಿಮ್ಮ ಅವ್ವನೂ ಲೂಜೆ ಅಂತ ಕಾಣಿಸುತ್ತ. ಅಂದಂಗ ನಿನ್ನ ನಾನು ಏನಂತ ಕರಿಬೇಕು?
ನಿಮ್ಮವ್ವ ನಿನ್ನ ಅಡಿಬೇಕಾದ್ರೆ ಓಡಾಡ್ಕೊಂಡು ಅಡ್ದು ಬಿಟ್ಟವಳೆ ಅಂತ ಕಾಣ್ತದೆ. ಅದಕ್ಕೆ ಎಲ್ಲೋ ನಿಂತ್ಕೊಂಡೆ ಮಾತಾಡ್ತಾ ಇಲ್ಲ ನೀನು.
ನಿನ್ನ ಹೆಂಗತ್ತಿದ್ದಾಳೋ?
ನಾನ್ ನೆಟ್ಟಿಗೆ ಒಂದ್ ಕಡೆನೆ ನಿಂತ್ಕೊಂಡಿದ್ದೀನಿ.
ನಾನು ನಟಿರೋದ್ಕಲ್ಲಿ ನಿಂತಿರೋದು.
ಅಯ್ಯೋ, ಬಿಡ್ಬೇಡ, ಅಲ್ಲಿ ಮಾತ್ರ ಏನ್ ಬಿಟ್ರು ಅಲ್ಲಿ ಬಿಡ್ಬೇಡ ನೀನು, ದಯವಿಟ್ಟು ನೋಡಕ್ಕಾಗಲ್ಲ ಅದ.
ಅಯ್ಯೋ ಆಯ್ತು.
ಹಂಗ ಬಾ ದಾರಿಗೆ. ನನ್ನ ಹೆಸರು ಶೀಲಾ ಅಂತ.
ಏನಂದ?
ಶೀಲಾ ಅಂದೆ.
ಚೀಲನ? ಅಯ್ಯ, ಭತ್ತ ತುಂಬೋ ಚೀಲವಾ ಇಲ್ಲ ರಾಗಿ ತುಂಬೋ ಚೀಲವಾ?
ಇಲ್ಲ, ನಿಮ್ಮವ್ವ ಎಲ್ಲದಕ್ಕೆ ಮಡಿಕಳ ಚೀಲ.
ಬೇಕಾದ್ರೆ ಇಸ್ಕೊಂಡ್ ಕೊಡ್ತೀನಿ, ಹಾಕೋ, ಬೇಡ ಅನ್ನೋದಿಲ್ಲ.
ಏನ್ ಬೇಕಾಗಿಲ್ಲ, ನೀನೇ ಮಡಿಕ ಅದನ್ನ, ಬೇಕಾಯ್ತದೆ ನಿನಗೆ.
ಆಯ್ತು.
ನಾ ಹೇಳಿದ್ದು ಶೀಲಾ ಅಂತ, ಚೀಲ ಅಂತಲ್ಲ.
ಅಯ್ಯೋ, ಶೀಲನ ಶೀಲನ ಅಂದಂಗೆ ನಿಮ್ಮೂರ್ ಯಾವ್ದು?
ನಮ್ಮೂರು ತುಂಬಾ ದೂರ. ಯಾಕೆ?
ಅಲ್ಲ, ಈ ಊರಿಗೆ ವಾಸಗಳು ನೀನು, ಇಲ್ಲಿ ಯಾರಿಗೂ ಪರಿಚಯ ಇಲ್ಲ. ಅಂದಂಗೆ ನೀ ಏತಕ್ ಬಂದಿದೀಯ ಈ ಊರಿಗೆ?
ನಾನಾ ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ.
ಏನೇನ?
ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಕ್ಕೆ ಅಂತ ಬಂದಿದ್ದೀನಿ.
ಓ, ಕಂಪ್ನಿ ಅಡ್ವರ್ಟೈಸ್ಮೆಂಟ್ ಅನ್ನ ಅಂದಂಗ ಅಂದಂಗ ನಮ್ಗಾಗೋದೇನಾರ ಇದೆಯೋ?
ಬಲೇಲಿ
ಅದೇನು ಹೇಳು?
ಏನಂದೆ?
ಅಲ್ಲ, ಗಂಡಸರಿಗಾಗೋದು ಏನಾರ ಸಾಮಾನು ಇದದೇನು ಅಂತ ಕೇಳಿದೆ ಅಷ್ಟೇ.
ಕುಳ್ ನನ್ ಮಗನೇ ಮಾಡ್ತೀನಿ ನಿನಗೆ. ನಿಮ್ಮಂಥ ಗಂಡಸ್ರಿಗಾಗುವಂಥದ್ದು ನನ್ನ ಹತ್ರ ಇರೋದು ಒಂದೇ ಒಂದು
ಏನು
ಟೂತ್ ಪೇಸ್ಟು.
ಅಷ್ಟೇನಾ?
ಇನ್ನೇನ್ ಬೇಕಿತ್ತ ನಿನಗೆ?
ಅಯ್ಯೋ, ಏನೋ ಇದು ಅಂತ ಕೇಳಿದ್ರೆ ಬರೀ ಟೂತ್ ಪೇಸ್ಟ್ ಅಂತ.
ನೋಡ್ಬಿಟ್ಟೇನೋ ಜೊಲ್ ಸುರ್ಸ್ಕೊಂಡು ಇಸ್ಕೊಬಿಡುಮ ಅಂತ.
ಅಲ್ಲ ಅಲ್ಲ, ನಮ್ಗಾಗುದಾ? ನಾನೇ ತಗತೀನಿ ಬಿಡು.
ನೀನೇ ತಗತೀಯ? ಏಯ್ ಓ ಮುದವೆ ತಗೆ, ಮಾಡಕ್ಕೆ ಕೆಲ್ಸ ಮಾಡಲ್ಲ.
ಬರ್ಲಾ?
ಹಿಂದಕ್ಕೆ ತಿರುಗಿ ನೋಡ್ಬೇಡ, ಹಂಗ ಹೋಯ್ತಾರು.
ಇಲ್ಲ ಇಲ್ಲ, ಬರ್ತೀನಿ, ಕತೆ ಬರೀಬೇಕು, ಇನ್ ಬರ್ತೀನಿ ಬಿಡು.
ಚಡ್ಡಿ ನೋಡು, ಚಡ್ಡಿಯ 4 ಜನ ನುಕ್ಕೋಬೋದು ಚಡ್ಡಿ ಒಳಗೆ. ಚಡ್ಡಿ ಚಿಕನ್ ತಗೊಂಬಂದು.
ಅಲ್ಲ, ಬೂದ್ಗುಪ್ಪೆ ಕುಮಾರಣ್ಣ ಮೈಸೂರಿಗೆ ಹೋಮ ಅಂತ ಹೇಳ್ದ, ಇಷ್ಟೊತ್ತಾದ್ರೂ ಬರಲಿಲ್ಲ. ಇಲ್ಲಿ ಟೈಮ್ ಕೇಳುಮ ಅಂದರೆ ಇಲ್ಲಿ ಯಾರೂ ಇಲ್ಲ. ಯಾರೋ ಇಲ್ಲೊಬ್ಬ ತಮ್ಮಯ್ಯ ನಿಂತವನ, ಟೈಮ್ ಕೇಳ್ತೀನಿ. ತಮ್ಮಯ್ಯ, ತಮ್ಮಯ್ಯ, ಟೈಮ್ ಎಷ್ಟು?
ನಿನ್ ಕಣ್ಣಿಗೆ ಗಂಡ್ಸ್ ಕಂಡಂಗ ಕಾಣ್ತಾ ಇದ್ದೀನಿ.
ರೇ, ತಪ್ಪು ತಿಳ್ಕೊಬೇಡಿ ಕಣ್ರಿ. ಯಾಕೆಂದ್ರೆ ಈ ಕಾಲದಲ್ಲಿ ಗಂಡ ಯಾವುದು ಹೆಣ್ಣು ಯಾವುದು ಅನ್ನೋದೇ ಗೊತ್ತಾಗಲ್ಲ. ಯಾಕೆ ಗೊತ್ತಾ? ನೀವು ಹಾಕೋ ಲಂಗವ ನಾವು ಲುಂಗಿ ಅಂತ ಸುತ್ತಬಿಡ್ತೀವಿ, ನಾವು ಹಾಕೋ ಪ್ಯಾಂಟ್ ಶರ್ಟ್ನ ನೀವು ಹಾಕಬಿಡ್ತೀರಿ. ಹಂಗಾಗಿ ಹಿಂದಗಡೆ ಬಂದು ನೋಡಿದ್ರೆ ಗಂಡ ಯಾವುದು ಹೆಣ್ಣು ಯಾವುದು ಅಂತಲೇ ಗೊತ್ತಾಗಲ್ಲ. ಅದು ಸರಿ, ತಾವ್ಯಾರು?
ನಾನು ಸೋಪು ಟೂತ್ ಪೇಸ್ಟು ಪ್ರಚಾರ ಮಾಡೋದಿಕ್ಕೆ ಅಂತ ಬಂದಿದ್ದೀನಿ.
ಹಂಗಾರೆ ಸರಾಯ್ತು ಬಿಡ್ರಿ.
ಏನ್ರಿ ಅದು ಸರಿ ಹೋಗಿದ್ದು?
ರೇ, ನಮ್ದೊಂದು ಅಂಗಡಿ ಐತೆ, ನಿನ್ ಸಾಮಾನು ನಮ್ಮ ಅಂಗಡಿಗೆ ಸರಾಯ್ತು ಅಂದ. ಸರಿ, ತಮ್ಮ ಹೆಸರು?
<laughs> ನನ್ನ ಹೆಸರು ಶೀಲಾ ಅಂತ.
ಶೀಲಾ, ಬಹಳ ಚೆನ್ನಾಗೈತಕ್ಕಂದ್ರೆ ನಿಮ್ಮ ಹೆಸರು ರೀ.
ಯಾ. ಏನು?
ಅದ್ ಸರಿ, ಮದುವೆ ಆಗೈತಾ?
ಯಾಕೋ?
ನಾವು ಆಲಿಲ್ಲ ಮದುವೆ ಮಾಡ್ಕವ ಅಂತ.
ಆಹಾ, ಇನ್ನೂ ಮದ್ವೆ ಆಗಿಲ್ವಾ?
ಇನ್ನೂ ಆಲಿಲ್ಲ.
ಅಯ್ಯೋ, ಏನ್ ಪ್ರಾಬ್ಲಮ್ ಇದ್ದದು ಏನೋ. ನಾನು ಇನ್ನೂ ಮದ್ವೆ ಮಾಡ್ಕೊಂಡಿಲ್ಲ ಕಣ್ರಿ.
ಹಂಗಾರ್ ಮಾಡ್ಕತೀನಿ ಬುಟ್ಟೆ.
ಏನ?
ನಾನ್ ಮದುವೆನ ರೀ.
ನಿನ್ ಮದ್ವೆನ ನೀ ಮಾಡ್ಕೊಳಕ್ ನನ್ಗೆ ಕೇಳ್ತಾ ಇದೀಯಾ?
ಸರಿ, ಬನ್ನಿ ಹೋಗುವ.
ಹಾ, ಎಲ್ಲಿಗೆ?
ರೇ, ನಮ್ಮ ಅಂಗಡಿ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಐತೆ, ಅಲ್ಲಿಗೆ ನಿಮ್ ಸಾಮಾನು ಕೊಡೋರಿ ಬಂದ್ರಿ.
ಹಾ, ಓ, ಸುತ್ತಿ ಬಳಸಿ ಅಲ್ಲಿಗೆ ಬರ್ತಾನಲ್ಲ. ಸರಿ, ನೀವು ಮುಂದೆ ನಡೀರಿ, ನಾ ಬರ್ತೀನಿ.
ರೇ, ಈಗ ನೀವು ಅಲ್ಲಿಗಂಟ ನಾವು ಮಾತಾಡ್ಕೊಂಡು ಹೋದ್ರೆ ಬೇಜಾರಾಯ್ತದೆ.
ಅದಕ್ಕೆ ಹಾ ಹಾ
ಈಗ ನಾವೊಂದು ಹಾಡು ಹಾಡ್ತೀವಿ, ಆ ಹಾಡು ತಕ್ಕನಾಗಿ ನೀವು ಡ್ಯಾನ್ಸ್ ಮಾಡ್ಬೇಕು.
ಹಾ, ನೀನ್ ಹಾಡಾಡಿದ್ರೆ ನಾನ್ ಕುಣಿಬೇಕಾ?
ಹ್ಞೂಕಂದ್ರೆ
ಅದೆಲ್ಲ ಆಗೋದಿಲ್ಲ. ನಾನೇ ಹಾಡಾಡ್ತೀನಿ, ನೀನೇ ಕುಣಿ.
ರೇ ಶೀಲರ, ಏನ್ರಿ ಯಾವಾಗ್ಲೂ ಬರೀ ಉಲ್ಟಾ ಪಲ್ಟಾನೆ ಆಡ್ತೀರಲ್ರೇ? ಆಯ್ತು ಬಿಡ್ರಿ, ನೀವಾಡಿ ನಾನು ಆಡೋದು ಬೇಡ, ನಾನು ಆಡಿ ನೀವು ಆಡೋದು ಬೇಡ.
ಹಾ, ಹ್ಮ್.
ಈಗ ಇಬ್ರು ಸೇರಿ ಹಾಡಾಡುವ, ಇಬ್ರು ಸೇರಿ ಡ್ಯಾನ್ಸ್ ಮಾಡುವ, ಏನಂತೀರಿ?
ಆ, ಈಗ ನನ್ ಟ್ರ್ಯಾಕ್ ಬಂದೆ ನೀನು. ಆ, ಸುರು ಹಚ್ಕ ಮತ್ತೆ.